ನೆರವಿಗೆ ಇಸ್ರೇಲ್ ತಡೆ, ಗಾಜಾದಲ್ಲಿ 14,000 ಶಿಶುಗಳು ಬಲಿಯಾಗುವ ಸಾಧ್ಯತೆ. ಇಬ್ಬರು ವಿಶ್ವಸಂಸ್ಥೆಯ ಕಾರ್ಯಕರ್ತರು ಮೃತಪಟ್ಟಿದ್ದಾರೆ. ಇಸ್ರೇಲ್ ನೆರವು ನಿರ್ಬಂಧಿಸಿರೋದನ್ನ ಹಾಗೂ ಪ್ಯಾಲೆಸ್ತೀನಿಯರ ಸಾಮೂಹಿಕ ಸ್ಥಳಾಂತರಕ್ಕೆ ಬೆದರಿಕೆ ಹಾಕಿರೋದು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸಮಯಕ್ಕೆ ಸರಿಯಾಗಿ ಸಾಕಷ್ಟು ನೆರವು ಸಿಗದೆ ಹೋದರೆ ಮುಂದಿನ 48 ಗಂಟೆಗಳಲ್ಲಿ ಗಾಜಾದಲ್ಲಿ 14,000ಕ್ಕೂ ಹೆಚ್ಚು ಮಕ್ಕಳು ಸಾಯಬಹುದು ಅಂತ ವಿಶ್ವಸಂಸ್ಥೆಯ ಮಾನವೀಯ ಮುಖ್ಯಸ್ಥ ಟಾಮ್ ಫ್ಲೆಚರ್ ಹೇಳಿದ್ದಾರೆ. ಇಸ್ರೇಲ್ನ 3 ತಿಂಗಳು ಕಾಲದ ಮಾನವೀಯ ನೆರವಿನ ದಿಗ್ಬಂಧನ ಗಾಜಾ ಜನರನ್ನ ಕ್ಷಾಮದಂತಹ ಪರಿಸ್ಥಿತಿಗೆ ತಳ್ಳಿದೆ. ಇದರ ಪರಿಣಾಮವಾಗಿ ಹಲವು ಶಿಶುಗಳು ಮತ್ತು ಮಕ್ಕಳು ಸೇರಿದಂತೆ ಹಲವು ಜನ ಈಗಾಗಲೇ ಮೃತಪಟ್ಟಿದ್ದಾರೆ. BBC Radio 4 Today ಕಾರ್ಯಕ್ರಮದಲ್ಲಿ ಮಾತನಾಡಿದ ಫ್ಲೆಚರ್, ಇಸ್ರೇಲ್ನ ಇತ್ತೀಚಿನ ಘೋಷಣೆ ನಂತರ ಗಾಜಾಕ್ಕೆ ಮಾಡಿದ ನೆರವು ಸಾಗರದ ಹನಿಯಂತಾಗಿದ್ದು ಜನರ ಅಗತ್ಯಗಳಿಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಮುಂದಿನ 48 ಗಂಟೆಗಳಲ್ಲಿ ನಾವು ಸಾಧ್ಯವಾದಷ್ಟು 14,000 ಶಿಶುಗಳನ್ನು ಉಳಿಸೋಕೆ ಬಯಸ್ತೇವೆ ಅಂತ ಬಿಬಿಸಿಗೆ ತಿಳಿಸಿದ್ದಾರೆ. ಇಸ್ರೇಲ್ ಮಾನವೀಯ ನೆರವಿಗೆ ತಡೆ ನೀಡ್ತಾ ಇರೋದ್ರಿಂದ ಗಾಜಾದಲ್ಲಿ ಸುಮಾರು 2,90,000 ಮಕ್ಕಳು ಸಾವಿನ ಅಂಚಿನಲ್ಲಿದ್ದಾರೆ ಅಂತ ಗಾಜಾದ ಸರ್ಕಾರಿ ಮಾಧ್ಯಮ ಕಚೇರಿ GMO ಈ ತಿಂಗಳ ಆರಂಭದಲ್ಲಿ ಹೇಳಿತ್ತು. ಇನ್ನು ಇಸ್ರೇಲ್ನ ದಿಗ್ಬಂಧನದಿಂದಾಗಿ ಆಹಾರ, ನೀರು, ಇಂಧನ ಮತ್ತು ಔಷಧಿಗಳಂಥ ಅಗತ್ಯ ವಸ್ತುಗಳ ಪೂರೈಕೆ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಇದರ ಪರಿಣಾಮವಾಗಿ ಗಾಜಾದ ಜನತೆ, ವಿಶೇಷವಾಗಿ ಮಕ್ಕಳು ಮತ್ತು ತಾಯಂದಿರು ತೀವ್ರವಾದ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ. ಪ್ರತಿದಿನ 1.1 ಮಿಲಿಯನ್ ಮಕ್ಕಳು ಬದುಕುಳಿಯೋಕೆ ಕನಿಷ್ಠ ಪೌಷ್ಟಿಕಾಂಶದ ಅವಶ್ಯಕತೆಗಳನ್ನು ಹೊಂದಿರದ ಸಮಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಸ್ರೇಲ್ ಮಾಡ್ತಾ ಇರುವಂತಹ ಕೆಲಸ ನಾಚಿಕೆಗೇಡಿನ ವಿಷಯವಾಗಿದೆ. ಗಾಜಾದಲ್ಲಿ ಇಲ್ಲಿಯವರೆಗೆ ಕನಿಷ್ಠ 57 ಪ್ಯಾಲೆಸ್ತೀನಿಯರು ಹಸಿವಿನಿಂದ ಮೃತಪಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಸ್ರೇಲ್ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಗಾಜಾದಲ್ಲಿ ವಿಶ್ವಸಂಸ್ಥೆಯ ಬಲವಾದ ತಂಡಗಳು ಕಾರ್ಯನಿರ್ವಹಿಸ್ತಾ ಇದೆ ಅಂತ ಫ್ಲೆಚರ್ ಹೇಳಿದ್ದಾರೆ. ಇನ್ನು ಇಸ್ರೇಲ್ನ ನಿರಂತರ ಬಾಂಬ್ ದಾಳಿಯಲ್ಲಿ ಗಾಜಾದಲ್ಲಿ ವಿಶ್ವಸಂಸ್ಥೆಯ ಪ್ಯಾಲೆಸ್ತೀನ್ ನಿರಾಶ್ರಿತರ ಸಂಸ್ಥೆಯ 3 ಕಾರ್ಮಿಕರು ಮೃತಪಟ್ಟಿದ್ದಾರೆ. ಅಲ್ ಜಜೀರಾ ಪ್ರಕಾರ UNRWA ಶಾಲೆಯ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಇಬ್ಬರು ವಿಶ್ವಸಂಸ್ಥೆಯ ಕಾರ್ಯಕರ್ತರು ಮೃತಪಟ್ಟಿದ್ದಾರೆ. ಇಸ್ರೇಲ್ ತನ್ನ ಜನಾಂಗೀಯ ವಿನಾಶಕಾರಿ ಯುದ್ಧದ ಆರಂಭದಿಂದಾನೂ ನೆರವು ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು ಮತ್ತು ಪತ್ರಕರ್ತರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇದೆ. ಅಕ್ಟೋಬರ್ 2023ರಿಂದ ಗಾಜಾದಲ್ಲಿ ಇಸ್ರೇಲ್ 200ಕ್ಕೂ ಹೆಚ್ಚು ಪತ್ರಕರ್ತರನ್ನ ಕೊಂದಿದೆ. ಈ ಮಧ್ಯೆ ಇಂಗ್ಲೆಂಡ್ ಮಂಗಳವಾರ ಇಸ್ರೇಲ್ ಜೊತೆಗಿನ ಮುಕ್ತ ವ್ಯಾಪಾರ ಮಾತುಕತೆಯನ್ನು ಸ್ಥಗಿತಗೊಳಿಸಿತು. ಗಾಜಾದಲ್ಲಿ ತೀವ್ರಗೊಂಡ ನರಮೇಧ ಕಾರ್ಯಾಚರಣೆಗಳನ್ನು ಅತ್ಯಂತ ಅಸಹನೀಯ ಅಂತ ಕರೆದಿದೆ. ಕದನ ವಿರಾಮ ಮತ್ತು ಗಾಜಾದಲ್ಲಿ ಪರಿಣಾಮ ಬೀರುವವರಿಗೆ ಮಾನವೀಯ ನೆರವು ಹೆಚ್ಚಿಸುವ ಕರೆಗಳನ್ನು ಪುನರುಚ್ಚರಿಸಿದೆ.
ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಾ ಇರುವಂತಹ 19 ತಿಂಗಳ ಸುದೀರ್ಘ ನರಮೇಧದ ಯುದ್ಧದಿಂದ ಇಲ್ಲಿವರೆಗೆ 53,339ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನ ಕೊಂದಿದೆ. ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು ಕನಿಷ್ಠ 1,21,034 ಜನ ಗಾಯಗೊಂಡಿದ್ದಾರೆ. ಇನ್ನು ಆಹಾರ ಸಿಗ್ಲೇ ಇಲ್ಲ ಅಂತಂದ್ರೆ ಮುಂದಿನ 48 ಗಂಟೆಗಳಲ್ಲಿ ಹಸಿವು, ಅಪೌಷ್ಟಿಕತೆಯಿಂದ ನಿತ್ರಾಣಗೊಂಡು 14,000 ಶಿಶುಗಳು ಸಾಯಬಹುದು. ಗಾಜಾದ ಬಾಣಂತಿಯರು ತಮ್ಮ ಹಸುಕೂಸುಗಳಿಗೆ ಎದೆಹಾಲನ್ನು ಕೊಡಲಾಗದಷ್ಟು ಅಶಕ್ತರಾಗಿದ್ದು, ಅವರೆಲ್ಲರಿಗೂ ಆಹಾರವನ್ನು ತಲುಪಿಸಿ ಪ್ರಾಣಾಪಾಯದಿಂದ ಕಾಪಾಡೋ ನಿಟ್ಟಿನಲ್ಲಿ ನಾವು ಎಲ್ಲಾ ರೀತಿಯ ಹರಸಾಹಸಗಳನ್ನ ಮಾಡ್ತಿದ್ದೀವಿ ಅಂತ ಬಿಬಿಸಿಯ ರೇಡಿಯೋಗೆ ಹೇಳಿದ್ದಾರೆ. ಇನ್ನು ಸೋಮವಾರ ಬ್ರಿಟನ್, ಫ್ರಾನ್ಸ್ ಮತ್ತು ಕೆನಡಾ ನಾಯಕರು ಗಾಜಾದಲ್ಲಿ ಇಸ್ರೇಲ್ನ ಅತಿರೇಕದ ಕ್ರಮಗಳನ್ನು ಖಂಡಿಸಿದ ನಂತರ ಮತ್ತು ಮಾನವೀಯ ನೆರವಿನ ಮೇಲಿನ ನಿರ್ಬಂಧಗಳನ್ನು ಕೊನೆಗೊಳಿಸದೇ ಇದ್ರೆ ಜಂಟಿ ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಸಿದ್ದಾರೆ. ಇನ್ನು ವಿಶ್ವಸಂಸ್ಥೆಯ ಅಧಿಕಾರಿಗಳು ಸಹ ಇದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಜಂಟಿ ಹೇಳಿಕೆಯಲ್ಲಿ ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್, ಫ್ರೆಂಚ್ ಅಧ್ಯಕ್ಷ ಎಮ್ಯಾನುವೆಲ್ ಮ್ಯಾಕ್ರಾನ್ ಮತ್ತು ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಅವರು ಇಸ್ರೇಲ್ ನೆರವು ನಿರ್ಬಂಧಿಸಿರೋದನ್ನ ಹಾಗೂ ಪ್ಯಾಲೆಸ್ತೀನಿಯರ ಸಾಮೂಹಿಕ ಸ್ಥಳಾಂತರಕ್ಕೆ ಬೆದರಿಕೆ ಹಾಕಿರುವ ನೆತನ್ಯಾಹು ಸರ್ಕಾರದ ಮಂತ್ರಿಗಳ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಇನ್ನು ಫ್ಲೆಚರ್ ಅವರು ಇಸ್ರೇಲಿ ಮೂರು ಮಿತ್ರ ರಾಷ್ಟ್ರಗಳ ನಡೆಯನ್ನ ಬಲವಾದ ಮಾತುಗಳು ಮತ್ತು ಅಂತಾರಾಷ್ಟ್ರೀಯ ನಿಲುವನ್ನ ಸ್ವಾಗತಾರ್ಹವಾಗಿ ಹೆಚ್ಚಿದ್ದಾರೆ ಅಂತ ಹೇಳಿದ್ದಾರೆ. ಶಿಶು ಆಹಾರ ಮತ್ತು ಪೋಷಣೆಯುಕ್ತ ಆಹಾರ ತುಂಬಿದ ಇನ್ನೂ 100 ಟ್ರಕ್ಗಳನ್ನ ಇಂದು ಗಾಜಾಗೆ ತಲುಪಿಸೋಕೆ ವಿಶ್ವಸಂಸ್ಥೆ ಆಶಿಸ್ತಾ ಇದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ 48 ಗಂಟೆಗಳಲ್ಲಿ ಸಾಧ್ಯವಾದಷ್ಟು ಈ 14,000 ಮಕ್ಕಳನ್ನು ಉಳಿಸೋಕೆ ನಾನು ಬಯಸ್ತೇನೆ ಅಂತ ಹೇಳಿದ್ದಾರೆ. ಗಾಜಾದಲ್ಲಿ 14,000 ಶಿಶುಗಳು ಹಸಿವಿನ ಅಪಾಯದಲ್ಲಿದೆ ಅಂತ ವಿಶ್ವಸಂಸ್ಥೆ ಹೇಗೆ ನಿರ್ಧರಿಸ್ತು ಅಂತ ಪ್ರಶ್ನೆ ಕೇಳಿದಾಗ, ಅಗತ್ಯವನ್ನ ನಿರ್ಣಯಿಸೋಕೆ ವಿಶ್ವಸಂಸ್ಥೆಯ ತಂಡಗಳು ವೈದ್ಯಕೀಯ ಕೇಂದ್ರಗಳು ಮತ್ತು ಶಾಲೆಯಂತಹ ಸ್ಥಳಗಳಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಫ್ಲೆಚರ್ ಹೇಳಿದ್ದಾರೆ. ನಮ್ಮಲ್ಲಿ ಬಲವಾದ ತಂಡಗಳಿವೆ, ಅವರಲ್ಲಿ ಅನೇಕರು ಕೊಲ್ಲಲ್ಪಟ್ಟಿದ್ದಾರೆ. ನಮಗೆ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅವರು ವೈದ್ಯಕೀಯ ಕೇಂದ್ರಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಶಾಲೆಗಳಲ್ಲಿದ್ದಾರೆ, ಅವರ ಅಗತ್ಯಗಳನ್ನು ನಿರ್ಣಯಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಇಸ್ರೇಲ್ನ ಸೈನಿಕ ಕಾರ್ಯಾಚರಣೆಯು ಗಾಜಾದಲ್ಲಿ ಭಾರೀ ಜೀವಹಾನಿಯನ್ನು ಉಂಟು ಮಾಡಿದೆ. ಗಾಜಾದ ಆರೋಗ್ಯ ಸಚಿವಾಲಯದ ಪ್ರಕಾರ ಅಕ್ಟೋಬರ್ 2023ರಿಂದ ಇಸ್ರೇಲ್ನ ದಾಳಿಗಳಿಂದ 50,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನರು ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲ, 1,20,000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇತ್ತೀಚಿನ ದಾಳಿಗಳು ಖಾನ್ ಯೂನಿಸ್ನಂತಹ ಪ್ರದೇಶಗಳಲ್ಲಿ ತೀವ್ರಗೊಂಡಿದ್ದು, ಇಸ್ರೇಲ್ನ ಸೈನಿಕರು ಗಿಡಿಯಾನ್ ಅನ್ನೋ ಹೊಸ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಇದು ಹೆಚ್ಚಿನ ಭೂಪ್ರದೇಶವನ್ನು ವಶಪಡಿಸಿಕೊಳ್ಳುವ ಗುರಿಯನ್ನ ಹೊಂದಿದೆ. ಈ ಕಾರ್ಯಾಚರಣೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ತೀವ್ರ ಖಂಡನೆಗೆ ಒಳಗಾಗಿದೆ. ಗಾಜಾದ ಜನತೆ ತಮ್ಮ ದೈನಂದಿನ ಬದುಕಿನಲ್ಲಿ ಭಯಾನಕ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಆಹಾರದ ಕೊರತೆಯಿಂದಾಗಿ ಜನ ತಿನ್ನೋಕ್ಕೂ ಸಹ ಏನೂ ಇಲ್ಲದೆ, ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆಯಿಂದ ರೋಗಿಗಳಿಗೆ ಚಿಕಿತ್ಸೆ ಸಿಗದ ಪರಿಸ್ಥಿತಿಯಲ್ಲಿದ್ದಾರೆ. ಖಾನ್ ಯೂನಿಸ್ನಲ್ಲಿ ಸ್ಥಳಾಂತರಗೊಂಡಂತಹ ಕುಟುಂಬಗಳಿಗೆ ಆಶ್ರಯ ಕೊಡೋ ಶಿಬಿರಗಳ ಮೇಲೆ ಇಸ್ರೇಲ್ನ ದಾಳಿಗಳು ನಡೀತಾ ಇದೆ. ಇದರಿಂದ ಮಕ್ಕಳು, ಮಹಿಳೆಯರು ಸೇರಿದಂತೆ ಎಣಿಸಲಾಗದಷ್ಟು ಜನ ಜೀವವನ್ನು ಕಳ್ಕೊಂಡಿದ್ದಾರೆ.
ಗಾಜಾದ 14,000 ಮಕ್ಕಳ ಜೀವವನ್ನು ಉಳಿಸೋಕೆ ಮಾನವೀಯ ನೆರವನ್ನ ತಕ್ಷಣವೇ ತಲುಪಿಸೋದು ಅತ್ಯಗತ್ಯ. ಇದು ಕೇವಲ ಗಾಜಾದ ಜನರಿಗೆ ಮಾತ್ರ ಅಲ್ಲ, ಇಡೀ ಮಾನವೀಯತೆಗೆ ಸಂಬಂಧಿಸಿದ ವಿಷಯವಾಗಿದೆ. ಆದರೆ ಬಾಂಬನ್ನು ಹಾಕಿ ಪ್ಯಾಲೆಸ್ತೀನಿಯರನ್ನ ನಾಶ ಮಾಡೋಕ್ ಆಗೋದಿಲ್ಲ ಅನ್ನೋದನ್ನ ಅರಿತ ಇಸ್ರೇಲ್ ಬೇರೆ ಬೇರೆ ದೇಶಗಳಿಂದ ಬರ್ತಾ ಇರುವಂತಹ ಮಾನವೀಯ ನೆರವುಗಳಿಗೆ ಬೇಲಿ ಹಾಕಿ ನೆರವುಗಳಿಗೆ ನಿರ್ಬಂಧ ಹೇರೋ ಮೂಲಕ ಪ್ಯಾಲೆಸ್ತೀನನ್ನ ನಾಶ ಮಾಡೋ ನೀಚ ಕೃತ್ಯವನ್ನ ಮಾಡೋಕೆ ಹೊರಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.